ಎಲ್ಲರ ಆರೋಗ್ಯವನ್ನ ನೋಡುವಂತಹ, ಎಲ್ಲರ ಯಾರು ಅನಾರೋಗ್ಯಕ್ಕೆ ಒಳಗಾಗಿ ಏನ್ ಪರೀಕ್ಷೆ ಹೋಗ್ತಾರೆ ಎಲ್ಲರ ಆರೋಗ್ಯನ ಪರೀಕ್ಷೆ ಮಾಡುವಂತಹ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ಕಾರ್ಯನಿರ್ವಹಿಸುತ್ತಿರುವಂತಹ ಒಳ ಗುತ್ತಿಗೆ ನೌಕರರಿಗೆ ಸರ್ಕಾರ ಅನಾರೋಗ್ಯ ಭಾಗ್ಯವನ್ನ ನೀಡಿರುವಂತದ್ದು. ಅಂದ್ರೆ ಈ ಯಾರು ಒಳ ಗುತ್ತಿಗೆ ನೌಕರರಿದ್ದಾರೆ ಅವ್ರಿಗೆ ಕಳೆದ ಮೂರು ತಿಂಗಳಿಂದ ವೇತನ ಇಲ್ಲದೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಯಾಕೆ ವೇತನ ನೀಡ್ತಾ ಇಲ್ಲ? ಈ ಸಂಬಂಧಪಟ್ಟಂತೆ ಮಾತಾಡಕ್ಕೆ ಖುದ್ದು ಏನು ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಆ ನೌಕರರು ಸಿಬ್ಬಂದಿ ನಮ್ ಜೊತೆ ಇದ್ದಾರೆ. ನಮ್ ಜೊತೆ ಈ ಒಳ ಗುತ್ತಿಗೆ ನೌಕರರ ಸಂಘದ ಅಧ್ಯಕ್ಷರಾದಂತಹ ಅಶ್ವಥ್ ಅವರಿದ್ದಾರೆ. ಅದೇ ರೀತಿ ನರ್ಸಿಂಗ್ ಆಫೀಸರ್ ಆದಂತಹ ಜ್ಯೋತಿ ಅವರು ಮತ್ತೆ ವೇದ ಅವರಿದ್ದಾರೆ. ಮೊದಲು ನಾನು ವೇದ ಮೇಡಮ್ ಹತ್ರ ಹೋಗ್ತೀನಿ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ಎಷ್ಟು ತಿಂಗಳಿಂದ ಸಂಬಳ ಆಗ್ತಾ ಇಲ್ಲ? ಯಾಕೆ ಮೇಡಮ್ ಜೀವನ ನಡೆಸೋದು ಕೂಡ ಕಷ್ಟ ಆಗುತ್ತೆ. ಯಾಕಂದ್ರೆ ನೀವು ಏನು ಒಳ ಗುತ್ತಿಗೆ ನೌಕರ ಕೆಲಸ ನಿರ್ವಹಿಸ್ತಾ ಇರುವಂತದ್ದು, ಯಾಕೆ ಸಂಬಳ ಆಗ್ತಾ ಇಲ್ಲ ಮೇಡಮ್? ಎಷ್ಟು ತಿಂಗಳಿಂದ ಸಂಬಳ ಆಗ್ತಾ ಇಲ್ಲ?
ಸರ್, ಕಾರಣ ಅಂತೂ ಗೊತ್ತಿಲ್ಲ ನಮ್ಗೆ ಯಾಕೆ ಆಗ್ತಾ ಇಲ್ಲ ಅಂತ. ಆದ್ರೆ ಮೂರ್ ತಿಂಗಳಾಗಿದೆ ನಮ್ಗೆ ಸಂಬಳ ಆಗಿ. ಸೊ ತಗೊಳ್ಳೋದು ಅಲ್ಪ ಸ್ವಲ್ಪ ಸಂಬಳ, ನಾವು ತಗೊಳ್ಳೋದೇ ಒಂದು ಹತ್ತದ್ ಹತ್ತರಿಂದ ಹದಿನೈದು ಸಾವಿರ ಸಂಬಳ.
ಹ್ಮ್ ಹ್ಮ್ ಹ್ಮ್
ಅದನ್ನು ಸಹ ನಮ್ಗೆ ಪ್ರತಿ ತಿಂಗಳು ಒಂದು ಹದಿನೈದನೇ ತಾರೀಕ್ ಮೇಲೆ ಕೊಡ್ತಾರೆ.
ಹ್ಮ್
ಆದ್ರೆ ಈಗ ಮೂರ್ ತಿಂಗಳಿಂದ ಕಂಟಿನ್ಯೂಸ್ ಆಗಿ ಕೊಟ್ಟೇ ಇಲ್ಲ. ನಮ್ಮ ಜೀವನ ಹೆಂಗ್ ನಡ್ಸೋದು ಈ ಸಂಬಳ ಇಟ್ಕೊಂಡು ಅನ್ನೋದು ಮೊದ್ಲೇ ಪ್ರಶ್ನೆ, ದೊಡ್ಡ ಪ್ರಶ್ನೆ ಅದು.
ಹ್ಮ್ ಹ್ಮ್
ಅಂತದ್ರಲ್ಲಿ ಮೂರ್ ತಿಂಗಳು ಸಂಬಳನೇ ಇಲ್ದೆ ಇನ್ ಹೆಂಗ್ ನಡ್ಸೋದು ಜೀವನ?
ಹ್ಮ್
ಸೊ ಅದು ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಸರ್ಕಾರಕ್ಕೆ ಆ ಅವ್ರು ಯಾಕೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅನ್ನೋದು ನಮ್ಗಂತೂ ಸರಿಯಾದ ಸೂಕ್ತವಾದ ಕಾರಣ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾಕೆ ಅನ್ನೋದು ಆಫೀಸ್ ಕಡೆಯಿಂದ ನಮ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಬಡ್ಜೆಟ್ ಬರ್ತಿಲ್ಲ, ಬಡ್ಜೆಟ್ ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ ಆಫೀಸ್ಗಳಲ್ಲಿ ಅಷ್ಟೇ.
ಹ್ಮ್
ಆದ್ರೆ ಸಂಬಳ ಇಲ್ದೇನೆ ಒಬ್ಬ ನೌಕರ ಹೆಂಗೆ ಒಂದು ಸಂಸಾರವನ್ನೇ ಆಗ್ಲಿ ಇನ್ನೊಂದೇನಾಗ್ಲಿ ಹೆಂಗ್ ನಿಭಾಯಿಸ್ತಾನೆ, ಅವನ ದಿನನಿತ್ಯದ ಖರ್ಚು ಹೆಂಗ್ ನಿಭಾಯಿಸೋದು ಅದು ಈ ಕಡಿಮೆ ಸಂಬಳದಲ್ಲಿ?
ಓಕೆ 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 ಮೇಡಮ್, ನಿಮ್ಮ ಕೆಲಸದ ಯಾವ ರೀತಿ ಇದೆ ಮೇಡಮ್? ನೀವೇನ್ ಕೆಲಸ ಮಾಡುವಂಥದ್ದು ಅಥವಾ ಯಾವ ಯಾವ ರೀತಿ ನೀವು ಈ ಆರೋಗ್ಯ ಕ್ಷೇತ್ರದಲ್ಲಿ ನಿಮ್ಮ ಕೆಲಸದ ಪರಿಮಿತಿ ಏನಿದೆ ಮೇಡಮ್?
ಸರ್, ನಾನ್ ಬಂದು ಎನ್ ಎಚ್ ಎಂ ಅಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ನರ್ಸಿಂಗ್ ಆಫೀಸರ್ ಆಗಿ ಜಾಯ್ನ್ ಆಗಿದ್ದು ಸರ್. ಈಗ ನಂದು ಹದಿನೇಳನೇ ವರ್ಷದ ಸರ್ವೀಸು.
ಹ್ಮ್
ಸೊ ಹದಿನೇಳನೇ ವರ್ಷ ಸರ್ವೀಸು, ನನ್ನ ಸಂಬಳ ಹದಿನಾರು ಸಾವಿರ ಸಂಬಳ ನಂದು.
ಹ್ಮ್ ಹ್ಮ್
ಸೊ ನರ್ಸಿಂಗ್ ಆಫೀಸರ್ ಆಗಿ ನಾನು ಎರಡ್ ಕಡೆ ಹಳ್ಳಿಗಳಲ್ಲಿ ಕೆಲಸ ಮಾಡಿದ್ದೀನಿ ಎಂಟು ವರ್ಷ.
ಹ್ಮ್ ಹ್ಮ್
ನಮ್ಮ ಎರಡ್ ಎಂಟು ವರ್ಷ ಮಾಡಾದ್ಮೇಲೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗೆ ಡೆಪ್ಯೂಟ್ ಮಾಡಿದ್ರು, ಅಲ್ಲಿ ಡೆಲಿವರೀಸ್ ಆಗ್ತಾ ಇಲ್ಲ ಅಂತ. ಸೊ ಸರ್ಕಾರ ಪ್ರತಿ ಸಲಿನೂ ಅವ್ರೇನೇನ್ ನಿರ್ಧಾರಗಳು ತಗೊಂತಾರೋ ಅದಕ್ಕೆಲ್ಲ ನಾವು ಬದ್ಧರಾಗಿ ಕೆಲಸ ಮಾಡ್ತಾ ಬಂದಿದೀವಿ.
ಹ್ಮ್
ನಾವ್ ಎಲ್ಲೂನು ಚಕಾರ ಎತ್ತಿಲ್ಲ, ಅದಕ್ಕೆ ಬೇಡ ಅಂತ ನಕಾರ ಆಗ್ಲಿ ಚಕಾರ ಏನು ಎತ್ತಿಲ್ಲ, ಎಲ್ಲಾನು ಸಹ ನಿಭಾಯಿಸ್ಕೊಂಡ್ ಬರ್ತಾ ಇದೀವಿ.
ಹ್ಮ್ ಹ್ಮ್
ಆದ್ರೆ ಸರ್ಕಾರ ನಮ್ ಕಡೆ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ತೋರ್ತಿದೆ ಅನ್ನೋದು ಮಾತ್ರ ಗೊತ್ತಿಲ್ಲ.
ನಮ್ಮ ನೌಕರರ ಸಂಘದ ಅಧ್ಯಕ್ಷರಾದಂತ ಅಶ್ವಥ್ ಅವರಿರುವಂತದ್ದು. ಸರ್, ಮೂರ್ ತಿಂಗಳಿಂದ ಸಂಬಳ ಆಗ್ತಾ ಇಲ್ಲ ಅಂದ್ರೆ ಇದು ಸರ್ಕಾರ ಏನು ಉತ್ತರ ಕೊಡುತ್ತೆ ಅಥವಾ ಸರ್ಕಾರಕ್ಕೆ ಏನಾದ್ರು ಕೂಡ ಮನವಿ ಮಾಡಿದ್ರ? ಸರ್ಕಾರ ಏನ್ ಹೇಳ್ತಾ ಇದೆ, ನಿಮ್ಗೆ ಪ್ರತಿಕ್ರಿಯೆ ಏನ್ ಕೊಡ್ತಾ ಇದೆ ಸರ್?
ಎನ್ ಎಚ್ ಎಂ ನೌಕರರು ಪ್ರಾರಂಭದಿಂದಲೂ ಯಾವುದೇ ಒಂದು ತಿಂಗಳು ಸರಿಯಾದ ರೀತಿಯ ಸಂಬಳವನ್ನು ಆಯಾ ತಿಂಗಳಿಗೆ ತೆಗೆದುಕೊಂಡಿಲ್ಲ.
ಹ್ಮ್
ನಮಗೆ ಸಂಬಳ ಆಗುವಂಥದ್ದು ಎಲ್ಲರಿಗೂ ಪ್ರತಿ ತಿಂಗಳು ಒಂದನೇ ತಾರೀಕು ಸಂಬಳ ಆದರೆ ನಮ್ಮ ಸಂಬಳ ಯಾವತ್ತಾಗುತ್ತೆ ಅಂತ ನಮಗೂ ಗೊತ್ತಿರೋದಿಲ್ಲ, ಇಲಾಖೆಗೂ ಗೊತ್ತಿರೋದಿಲ್ಲ.
ಹ್ಮ್
ಹಾಗಾಗಿ ಪ್ರತಿ ತಿಂಗಳು ಸಹ ನಮಗೆ ಸಂಬಳ ಬರುವಂಥದ್ದು ನಿಶ್ಚಿತ ದಿನಾಂಕವೇ ಇಲ್ಲ. ಅದಕ್ಕೆ
ಹ್ಮ್
ಬಂದಾಗ ಸಂಬಳ ತಗೊಂಡ್ಬೇಕು.
ಹ್ಮ್
ಅಷ್ಟರೊಳಗಡೆ ಸುಮಾರಷ್ಟು ಬ್ಯಾಂಕ್ನಲ್ಲಿ ತೆಗೆದುಕೊಂಡಂಥ ಇ ಎಮ್ ಐಗಳು, ಅದಕ್ಕೆ ಬಡ್ಡಿ ಕಟ್ಟಬೇಕು.
ಹ್ಮ್ ಹ್ಮ್
ಹಾಗೂ ನಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳು ಕಳಿಸಿದಂಥ ಸ್ಕೂಲ್ನಲ್ಲಿ ಫೀಸ್ ಕಟ್ಟಿದೆ, ಅದಕ್ಕೆ ಸರಿಯಾಗಿ ಕಟ್ಟೋಕ್ಕಾಗೋದಿಲ್ಲ.
ಹ್ಮ್
ಮನೆ ಬಾಡಿಗೆ ಸಹ ಸರಿಯಾಗಿ ಕಟ್ಟೋಕ್ಕಾಗೋದಿಲ್ಲ.
ಹ್ಮ್
ನಮ್ಮ ಓಡಾಟದ ಖರ್ಚು ಅವನು ನಿಭಾಯಿಸೋಕ್ಕಾಗೋದಿಲ್ಲ.
ಹ್ಮ್
ಇಂಥ ಪರಿಸ್ಥಿತಿಯಲ್ಲಿ ಎನ್ ಎಚ್ ಎಂ ನೌಕರ ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್.
ಈ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರೆ ನಮಗೆ ಜನರ ಗೌರವ ಮಾತ್ರ ಕೊಡ್ತಾ ಇದ್ದಾರೆ ಹೊರತು ಸರ್ಕಾರದಿಂದ ಸರಿಯಾದ ರೀತಿಯಲ್ಲಿ ಸಂಬಳವೂ ಬರ್ತಾ ಇಲ್ಲ. ಅದೇ ರೀತಿಯಾಗಿ ಹದಿನೈದು ಪರ್ಸೆಂಟ್ ವೇತನವನ್ನು ಹೆಚ್ಚಳ ಮಾಡಿದ್ರು. ನಾವು ಒಂದು ನಲವತ್ತು ದಿವಸ ಮುಷ್ಕರ ಕೊಳ್ತಿದ್ವಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ತಾರೀಕು, ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷ ಫೆಬ್ರವರಿ ತಿಂಗಳಿಂದ ಒಂದು ನಲವತ್ತು ದಿವಸ ನಾವು ಮುಷ್ಕರ ಕೂತಿದ್ದು. ಆ ಸಮಯದಲ್ಲಿ ಹದಿನೈದು ಪರ್ಸೆಂಟ್ ವೇತನ ಹೆಚ್ಚಳ ಮಾಡಿದ್ ಬಿಟ್ಟರೆ ಇದುವರೆಗೂ ಸರ್ಕಾರ ಯಾವುದೇ ವೇತನವನ್ನು ಹೆಚ್ಚಳ ಮಾಡಿಲ್ಲ. ಅದ್ರ ಜೊತೆಗೆ ಸಂಬಳವನ್ನು ಸಹ ಸರಿಯಾಗಿ ಕೊಡ್ತಾ ಇಲ್ಲ. ಈಗ ಮೂರು ತಿಂಗಳಾಯ್ತು, ಸಂಬಳ ಬಂದೇ ಇಲ್ಲ.
ಸರ್, ಈಗ ನಿಮ್ಮ ಒಂದು ಅಂದ್ರೆ ರಾಷ್ಟ್ರ ಎನ್ ಎಚ್ ಎಂ ಅಡಿಯಲ್ಲಿ ಒಳಗುತ್ತಿಗೆ ನೌಕರರು ಸುಮಾರು ಇಪ್ಪತ್ತೆಂಟು ಸಾವಿರದ ಐನೂರ ಇಪ್ಪತ್ತಾರು ನೌಕರರು ಇರೋದು ಅಲ್ವಾ ಸರ್?
ಹೌದು ಹೌದು, ಸರಿ ಇದೆ
ಸರ್. ಇವರ ಕಾರ್ಯವೈಖರಿ, ಕಾರ್ಯವ್ಯಾಪ್ತಿ ಯಾವ ರೀತಿ ಇರುತ್ತೆ ಸರ್ ಈಗ ಈ ಒಂದು ನೌ ನೌಕರರದು?
ಸರ್. ಈ ಎನ್ ಎಚ್ ಎಂ ಈ ಕಾರ್ಯವ್ಯಾಪ್ತಿ ಹೇಗೆ ಅಂತ ಹೇಳಿದ್ರೆ, ಒಬ್ಬ ಅಟೆಂಡರಿಂದ ಹಿಡಿದು ಡಾಕ್ಟರ್ಗಳು, ಸ್ಪೆಷಲಿಸ್ಟು ಮತ್ತೆ ಮ್ಯಾನೇಜ್ಮೆಂಟು ಮಾಡುವಂಥ ನೌಕರರು ಎಲ್ಲ ವೃಂದದವರು ಇದ್ದಾರೆ.
ಹ್ಮ್ ಹ್ಮ್
ಒಟ್ಟು ನೂರ ಎಂಬತ್ತಾರು ವೃಂದದ ನೌಕರರು ಇಲ್ಲಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ನೂರ ಎಂಬತ್ತಾರು ಕ್ಯಾಟಗರಿಯಲ್ಲಿ ಇಪ್ಪತ್ತೆಂಟು ಸಾವಿರದ ಐನೂರ ಇಪ್ಪತ್ತಾರು ನೌಕರರು ಬರ್ತಾರೆ ವಿವಿಧ ಕ್ಯಾಟಗರಿಯಲ್ಲಿ.
ಹೌದು ಸರ್, ಹೌದು ಹೌದು ಹೌದು.
ಓಕೆ ಓಕೆ ಸರ್, ಈಗ ಸಂಬಳ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಈಗ state government forty percent, central government sixty percent ಅಲ್ವಾ ಇರೋದು ಸರ್ ರೇಷಿಯೋ ಈ ಸಂಬಳದಲ್ಲಿ, ವೇತನದಲ್ಲಿ?
ಹಾಂ ಸರ್, ಅದೇ ರೀತಿ ಹೇಳ್ತಾ ಇದ್ದಾರೆ. ಹೌದು, ಅದೇ ಇರೋದು ಅದೇ ರೀತಿ ನಿಜ. ಆದರೆ ನಾವು ನಮಗೆ ಸ ಪೂರ್ತಿ ಸಂಬಳ ಕೊಡಬೇಕಾಗಿರೋದು ರಾಜ್ಯ ಸರ್ಕಾರ.
ಓಕೆ, ನೀವು ಮೂರ್ ತಿಂಗಳಿಂದ ಕೂಡ ನೀವು ಭೇಟಿ ಮಾಡಿಲ್ವಾ? ಅಂದ್ರೆ ಈಗ ಮೂರ್ ತಿಂಗಳಿಂದ ಸಂಬಳ ಬಂದಿಲ್ಲ, ಆ ಆರೋಗ್ಯ ಇಲಾಖೆ ಸಚಿವರನ್ನ ಹೋಗಿ ಭೇಟಿ ಮಾಡಿದಾರ, ಸರ್ಕಾರಕ್ಕೆ ಮನವಿ ಸಲ್ಲಿಸಿದಾರ, ಏನ್ ಹೇಳಿದಾರೆ ಸರ್? ಸರ್ಕಾರ ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ?
ಹಲವಾರು ಹಲವಾರು ಬಾರಿ ಭೇಟಿ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಪತ್ರ ವ್ಯವಹಾರಗಳನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್
ಹಾಗೆ ನಮ್ಮ ಇಲಾಖೆಯ ಮೇಲಾಧಿಕಾರಿಗಳನ್ನ ಕೇಳಿದಾಗ ಅವರು ಸಹ ಅಸಹಾಯಕರಾಗಿ ಯಾವತ್ತು ಬರ್ಬೋದು ಅಂತ ನಿರ್ದಿಷ್ಟ ನಿರ್ದಿಷ್ಟವಾದ ದಿನಾಂಕಗಳನ್ನು ಹೇಳ್ತಾ ಇಲ್ಲ. ಮತ್ತೆ ಆ ನಮ್ಮ ಆ ವೇತನದ ಸರಿಯಾದ ದಿನಾಂಕಗಳನ್ನು ನಿಗದಿಯಾಗಿ ಹೇಳ್ತಾ ಇಲ್ಲ.
ಹ್ಮ್.
ವೇದ ಮೇಡಮ್, ಕೇಳ್ತಾ ಇದೆ ಮೇಡಮ್?
ಹಾ ಸರ್ ಹೇಳಿ.
ಮೇಡಮ್, ನೀವು ಎಲ್ಲರ ಆರೋಗ್ಯವನ್ನ ಚೆಕ್ ಮಾಡುವಂತಹ ಒಂದು ಸ್ಥಾನದಲ್ಲಿರುವಂತದ್ದು, ಸೊ ನರ್ಸಿಂಗ್ ಆಫೀಸರ್ ಆಗಿ ನಿಮ್ಗೆ ಆ ಅನಾರೋಗ್ಯ ಕ್ಷೇತ್ರಕ್ಕೆ ದೂಡಿದ ರೀತಿಯಲ್ಲಿ ಫೀಲ್ ಆಗ್ತಾ ಇಲ್ವಾ?
ಹೌದು
ಸರ್ಕಾರ ಈ ರೀತಿ ಸಂಬಳ ಕೊಡದೆ ಮನೆ ಪರಿಸ್ಥಿತಿ ನಡೆಸುವಂತದ್ದು, ಒಂದ್ ಕಡೆ ಮಕ್ಕಳು ಫೀಸ್ ಇರುವಂತದ್ದು, ತಮ್ಮದೇ ಆದ ಒಂದು ಕಮಿಟ್ಮೆಂಟ್ ಇರುತ್ತೆ, ಮನೆ ಜವಾಬ್ದಾರಿ ನಿಭಾಯಿಸುವಂತದ್ದು. ಸೊ ಇದಕ್ಕೆ ಈ ರೀತಿ ಒಂದು ಫೀಲ್ ಆಗ್ತಾ ಇಲ್ಲ, ಈ ರೀತಿ ಒಂದು ಒಂದು ರೀತಿ ಸಂಕಷ್ಟ ಅನ್ಸ್ತಾ ಇಲ್ವಾ?
ಹೌದು ಸರ್, ಖಂಡಿತ ಇದೆ. ಯಾಕಂದ್ರೆ ಇವ್ರು ಕೊಡ್ತಾ ಇರೋದೇ ಮೊದಲನೇದಾಗಿ ನಾನು ಮೊದಲೇ ಹೇಳಿದೀನಿ, ತುಂಬಾ ಅತಿ ಕಡಿಮೆ ಸಂಬಳ. ಸೊ ಇದನ್ನ ನೆಚ್ಕೊಂಡು ನಾವು ಕೆಲವೊಂದು ಕಮಿಟ್ಮೆಂಟ್ಗಳು ಇಟ್ಕೊಂಡಿರ್ತೀವಿ.
ಹ್ಮ್
ಮನೆ ಬಾಡಿಗೆ ಕಟ್ಟೋದು, ಇಲ್ಲಾಂದ್ರೆ ರೇಷನ್ ತರೋದು, ಇನ್ನೊಂದ್ ಇನ್ನೊಂದು ಸಣ್ಣ ಪುಟ್ಟಗಳಿಗೆ ಒಪ್ಕೊಳಕ್ ಸಾಧ್ಯ.
ಹ್ಮ್
ಯಾಕಂದ್ರೆ ನಾವು ಇದನ್ನ ದೊಡ್ಡ ಅಮೌಂಟ್ ಏನಲ್ಲ, ದೊಡ್ಡ ಕಮಿಟ್ಮೆಂಟ್ ಅಂತೂ ಆಗಲ್ಲ.
ಹ್ಮ್
ಸಣ್ಣ ಸಣ್ಣ ಒಂದು ಕಮಿಟ್ಮೆಂಟ್ಗಳನ್ನು ಸಹ ನಾವು ಪೂರೈಸಕ್ ಆಗ್ಲಿಲ್ಲ ಅಂತ ಅಂದ್ಮೇಲೆ ನಾವು ಇಲ್ಲಿ ಸರ್ವಿಸ್ ಕೊಟ್ಟು ಏನ್ ಪ್ರಯೋಜನ ಬಂತು?
ಹ್ಮ್
ಇವಾಗ ನಾವು ಕೋವಿಡ್ ಟೈಮ್ಗಳಲ್ಲಿ ನಮ್ಮ ಪ್ರಾಣಗಳನ್ನ ಪಣಕ್ಕಿಟ್ಟು ದುಡ್ದಿದೀವಿ.
ಹ್ಮ್ ಹ್ಮ್
ದುಡ್ದು ದುಡ್ದು ಅದರದೊಂದು ಒಂದು ಏನು ಅವ್ರಿಗೆ ಆ ಸರ್ಕಾರಕ್ಕೆ ಆ ಒಂದು ಋಣಭಾರ ಇದೆ, ಅದು ಅದನ್ನ ನಮ್ಗೆ ಯಾವ ರೀತಿನಲ್ಲೂ ನಮ್ಗೆ ಅದನ್ನ ತೀರಿಸ್ತಾ ಇಲ್ಲ ಅವರು.
ಹೌದು. ಹ್ಮ್
ಇವಾಗ ಮೂರ್ ತಿಂಗಳು ಒಬ್ಬ ವ್ಯಕ್ತಿ ಸಂಬಳ ಇಲ್ದೇನೆ ಹೆಂಗ್ ದುಡಿಯಕ್, ಹೆಂಗೆ ಮಾಡಕ್ ಸಾಧ್ಯ?
ಹ್ಮ್
ನಾವಿಲ್ಲಿ ಬರ್ಲೇಬೇಕು, ಯಾಕಂದ್ರೆ ನಾವು ರೋಗಿಗಳಿಗೆ ನಾವು ತೊಂದ್ರೆ ಕೊಡಕ್ ಸಾಧ್ಯನೇ ಇಲ್ಲ. ತೊಂದ್ರೆ ಕೊಡಕ್ ನಮ್ ಮನ್ಸುಗಳು ಒಪ್ಪಲ್ಲ.
ಹ್ಮ್
ಇವ್ರು ಸಂಬಳ ಕೊಡ್ಲಿಲ್ಲ ಅಂದ್ರೆ ನಾವ್ ಬಂದ್ ದುಡಿತಾನೆ ಇದೀವಿ.
ಹ್ಮ್
ನಮ್ಮಿಂದ ಸ ಯಾವ್ದೇ ರೀತಿ ಜನಗಳಿಗೆ ತೊಂದರೆ ಆಗ್ಬಾರ್ದು ಅಂತ ನಮ್ಮ ಮನಸ್ಥಿತಿ. ಆದ್ರೆ ಸರ್ಕಾರಕ್ಕೆ ಯಾಕೆ ಆ ಮನಸ್ಥಿತಿ ಇಲ್ಲ?
ಅಂದ್ರೆ ನೀವೊಂದು ಮಾನವೀಯತೆ ದೃಷ್ಟಿಯಿಂದ ಮತ್ತು ಒಂದು ಕಮಿಟ್ಮೆಂಟ್ ದೃಷ್ಟಿಯಿಂದ ಜನರ ಆರೋಗ್ಯ ಆ ಬಂದಾಗ ಅದು ಅನಾರೋಗ್ಯದಿಂದ ಬಂದ ಹಿನ್ನೆಲೆಯಲ್ಲಿ ಅವರು ಹಾಳಾಗ್ಬಾರ್ದು, ಆರೋಗ್ಯ ಹಾಳಾಗ್ಬಾರ್ದು ಅನ್ನೋ ದೃಷ್ಟಿಯಿಂದ ನೀವು ಬಂದು ಕೆಲಸ ಮಾಡ್ತಾರೋ, ಸಂಬಳ ಇಲ್ಲದೆ ಕೆಲಸ ಮಾಡ್ತಾರಂತದ್ದು.
ಹೌದು ಹೌದು
ಆದ್ರೆ ಈ ರೀತಿ ಆ, ಮನಸ್ಥಿತಿ ಸರ್ಕಾರಕ್ಕಿಲ್ಲಲ್ವಾ?
ಹೌದು
ಅಂದ್ರೆ ಅವರು ಕೂಡ ವೇತನ ಕೊಡ್ತಾ ಇಲ್ಲಲ್ಲ. ಆ ಇವು ಮುಂದೆ ನಿಮ್ಮ ನಿರ್ಧಾರ ಅಥವಾ ಮುಂದೆ ಏನ್ ಅನ್ಸುತ್ತೆ ಈ ಸಂಬಂಧಪಟ್ಟಂತೆ?
ಸರ್, ಮುಂದೆ ನಿರ್ಧಾರ ತಗೊಳ್ಬೇಕಾಗಿರೋದು ಸಂಘದ ಅಧ್ಯಕ್ಷರು. ಆದ್ರೆ ನಾವಂತೂ ಏನಂದ್ರೆ ಇವಾಗ ನಾವು ಬಿಟ್ಟಂತೂ ಬರಕ್ಕಾಗಲ್ಲ.
ಓಕೆ. ಹ್ಮ್
ಯಾಕಂದ್ರೆ ಸತತವಾಗಿ ಹದಿನೇಳು ವರ್ಷ ಸರ್ವಿಸ್ ಕೊಟ್ಟಿದೀವಿ.
ಹ್ಮ್
ತಲೆಯಲ್ಲಿ ಏನಿರುತ್ತೆ ಅಂತ ಅಂದ್ರೆ ಯಾವತ್ತೋ ಒಂದ್ ದಿವಸ ಏನೋ ಒಂದು ಒಳ್ಳೇದಾಗುತ್ತೆ ಅನ್ನೋದು ಎಲ್ಲರಿಗೂ ಇರುತ್ತೆ ಸರ್. ಸೊ ನಾನ್ ಬಿಟ್ಟು ಮಾರಣೆಗೆ ಏನಾದ್ರು ತೊಂ- ಏನಾದ್ರು ಒಳ್ಳೇದಾಗ್ಬಿಟ್ರೆ ಅಯ್ಯೋ ಬಿಟ್ಟು ಬಂದ್ನಲ್ಲ ಅನ್ನೋದು ಫೀಲಿಂಗ್ ಎಲ್ಲಾರ ಮನ್ಸಲ್ಲೂ ಇರುತ್ತೆ.
ಹ್ಮ್
ಏನೋ ಒಂದ್ ಮಾಡುತ್ತೆ ಸರ್ಕಾರ, ಇವತ್ತೆಲ್ಲ ನಾಳೆ ನಮ್ಗೆ ಒಂದು ಒಳ್ಳೇದ್ ಮಾಡುತ್ತೆ ಅನ್ನೋದು ಒಂದು ಹೋಪ್ ಇಟ್ಕೊಂಡಿದೀವಿ.
ಹ್ಮ್
ಯಾಕಂದ್ರೆ ಎರಡ್ ಒಂದು ಎರಡು ವರ್ಷದ ಹಿಂದೆ ನಾವು ಸ್ಟ್ರೈಕ್ ಮಾಡಿದ್ವಿ, ನಲ್ವತ್ ಮೂರ್ ದಿನ ಸ್ಟ್ರೈಕ್ ಮಾಡಿದ್ವಿ.
ಹ್ಮ್
ಅವಾಗ ಇವಾಗ ಏನ್ ಸರ್ಕಾರ ನಡೆಸ್ತಿದಾರೋ ಅವರು ಡಿ ಸಿ ಎಂ ಸರ್ ಮತ್ತೆ ಆರೋಗ್ಯ ಮಂತ್ರಿಗಳು ಬಂದವತ್ತು ಸರ್ ಸಭೆಲೇ ಹೇಳಿದ್ರು, ನಮ್ಮ ಸರ್ಕಾರ ಬಂದ್ರೆ ನಿಮ್ನ ಪರ್ಮನೆಂಟ್ ಮಾಡ್ತೀವಿ ಅಂತೇಳಿ. ಅದೊಂದು ಹೋಪ್ ಇದೆ, ಓ ಮಾಡೇ ಮಾಡ್ತಾರೆ ಅಂತ.
ಹ್ಮ್
ಸೊ ಹಂಗಾಗಿ
ಅಂದ್ರೆ ಕಾಯಮಾತಿ ಕಾಯಮಾತಿ ಸಂಬಂಧಪಟ್ಟಂತ ಕೂಡ ಭರವಸೆ ಕೊಟ್ಟಿದ್ರಲ್ವಾ?
ಹೌದು, ಕೊಟ್ಟಿದ್ದಾರೆ ಭರವಸೆನ ಕೊಟ್ಟಿದ್ದಾರೆ.
ಓಕೆ. ಮನೆ ಜೀವನ ನಡೆಸೋ
ಹಾ ಸರ್ ಹೇಳಿ.
ಜೀವನ ನಡೆಸೋದು, ಮನೆ ನಿಭಾಯಿಸೋದೆಲ್ಲ ಕೂಡ ಈ ಸಂಬಳ ಸಂಬಳ ಡಿಲೇ ಆದ ಸಂಬಳ ನಿಧಾನ ಆದ್ರೆ, ವೇತನ ನಿಧಾನ ಆದ್ರೆ ಕಷ್ಟ ಆಗೋದಿಲ್ವಾ?
ತುಂಬಾನೇ ಕಷ್ಟ ಆಗುತ್ತೆ ಸರ್. ಸಾಲ ಮಾಡ್ಕೊಂತೀವಿ, ಕೈ ಸಾಲಗಳು ಮಾಡ್ಕೊಂತೀವಿ, ಬಡ್ಡಿಗೆ ಇಸ್ಕೊಂಡ್ ಬರ್ತೀವಿ, ಇಲ್ಲಾಂದ್ರೆ ಜೊತೆಲಿ ಇರೋರ್ ಹತ್ರ ಇಸ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ನಾವು ತೀರ್ಸೋದಿಕ್ಕೆ ಮತ್ತೆ ನಾವ್ ಮತ್ತೆ ಸಾಲ ಮಾಡ್ಬೇಕಾಗುತ್ತೆ. ಇವ್ರು ಕೊಡುವಂತ ಸಂಬಳದಲ್ಲಂತೂ ತೀರ್ಸೋದಿಕ್ಕಾಗಲ್ಲ ಅಲ್ವಾ?
ಹ್ಮ್
ಮತ್ತೆ ಇನ್ನೊಂದ್ ಸಂಬಳ, ಇನ್ನೊಂದ್ ಸಾಲ ಮಾಡ್ಕೊಳ್ಳೋದು.
ಹೌದೌದು.
ಸೊ ಹಿಂಗೆ ಇವಾಗ ಏನೋ ಕೈ ಸಾಲ ಮಾಡ್ಕೊಂಡು ಜೀವನ ನಡ್ಸೋದು ಹೆಂಗಿದೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಈಗ ಆಲ್ರೆಡಿ ಅದೆಲ್ಲ ತುಂಬಾನೇ ದೊಡ್ಡ ಇಶ್ಯೂಗಳೇ ಆಗೋಗಿದೆ. ಸೊ ಹಂಗಾಗಿ ಈ ತರ ಬೆಲೆ ಏರಿಕೆ ಒಂದು ಮ- ಮಧ್ಯದಲ್ಲಿ ತುಂಬಾ ದುಬಾರಿ ಜೀವನ ಇದು, ತುಂಬಾ ದುಬಾರಿಯಾದಂತ ಎಲ್ಲ ಎಲ್ಲ ವಸ್ತುಗಳ ಬೆಲೆ ಏರಿಕೆ ತುಂಬಾ ಜಾಸ್ತಿ ಆಗಿದೆ. ಸೊ ಈ ಹಂತದಲ್ಲಿ ನಮ್ಗೆ ಈ ತರ ಎರಡು ತಿಂಗಳು ಮೂರ್ ತಿಂಗಳು ಸಂಬಳಗಳು ಕೊಡದೇ ಇದ್ದಾಗ ನಮ್ಮ ಒಂದು ಡೈಲಿ ನಿದ ದಿನನಿತ್ಯದ ಒಂದು ಸಣ್ಣ ಪುಟ್ಟ ಒಂದು ನೀಡ್ಸ್ಗಳನ್ನು ಸಹ ನಾವು ತಗೊಳಕ್ ಆಗ್ತಾ ಇಲ್ಲ ನಮ್ಗೆ. ಆ ತರ ಪರಿಸ್ಥಿತಿ ಆಗಿದೆ. ಈಗ ಮಕ್ಕಳದ ಅಡ್ಮಿಷನ್ ಬೇರೆ ಸ್ಟಾರ್ಟ್ ಆಗೋಗಿದೆ. ಮಕ್ಕಳದ ಅಡ್ಮಿಷನ್ ಇರುತ್ತೆ, ನಮ್ಗೆ ತುಂಬಾ ಜವಾಬ್ದಾರಿಗಳಿರುತ್ತೆ ಸರ್.
ಸ್ಕೂಲ್ ಅಡ್ಮಿಷನ್ಸ್.
ಆಮೇಲೆ ಮಂತ್ ಸ್ಟಾರ್ಟ್ ಆಗ್ತದೆ, ಶುರು ಆಗ್ತದೆ, ಮನೆ ಬಾಡಿಗೆಗಳು ಅದು ಇದು ಅನ್ನೋದೆಲ್ಲ ಕಮಿಟ್ಮೆಂಟ್ ಇರುತ್ತೆ. ಯಾರು ಎನ್ ಎಚ್ ಎಂ ಎಲ್ ಮಾಡ್ತಾ ಇರೋಂಥವ್ರು ಯಾರು ತುಂಬಾ ಶ್ರೀಮಂತರು ಯಾರು ಮಾಡ್ತಾ ಇಲ್ಲ ಸರ್, ಎಲ್ಲ ಬಡವರುಗಳೇ ಮಾಡ್ತಾ ಇರೋದು. ಮತ್ತೆ ನಮ್ದು ನಾವು ಸಿಟಿ ಅಲ್ಲಿ ಮಾಡ್ತಿರೋರು ಒಂದ್ ಸ್ವಲ್ಪ ಪರವಾಗಿಲ್ಲ.
ಹೌದು.
ಆದ್ರೆ ಯಾಕಂದ್ರೆ ನಾವು ಇಲ್ಲೇ ಹತ್ರದಲ್ಲೇ ಎಲ್ಲೋ ಮನೆ ಮಾಡ್ಕೊಂಡಿರ್ತೀವಿ, ಬರ್ತೀವಿ. ಆದ್ರೆ ಹಳ್ಳಿಗಳಲ್ಲಿ ಕೆಲಸ ಮಾಡುವಂತವ್ರಿಗೆ ಏನಾಗುತ್ತೆ ಅಂದ್ರೆ, ಅವರು ಒಂದು ತಿಂಗಳಿಗೆ ಇಲ್ಲ ಅಂದ್ರೆ ಸರಾಸರಿ ಐದರಿಂದ ಆರ್ ಸಾವಿರ ಅವರು ಬಸ್ ಫೇರ್ಗೆ ಖರ್ಚು ಮಾಡ್ತಾ ಇರ್ತಾರೆ. ಅಂತವ್ರಿಗೆ ಇದ್ದಿದ್ ಇನ್ನೂ ತುಂಬಾ ಕಷ್ಟ ಆಗ್ಬಿಡುತ್ತೆ ಅವ್ರ ಜೀವನ ನಡ್ಸೋದು.
ಅಶ್ವಥ್ ಸರ್,
ನಮಸ್ಕಾರ, ಹೇಳಿ ಸರ್.
ಅಶ್ವಥ್ ಸರ್, ಈಗ ಮೂರ್ ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ನೀವು ಹಲವು ಬಾರಿ ಮನವಿ ಮಾಡಿದ್ದೀರಾ, ಸರ್ಕಾರ ಕೂಡ ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಈಗ ಇದೇ ರೀತಿ ಎಷ್ಟು ದಿನ ನೀವು ಸಹಿಸ್ಕೊಂಡು ಹೋಗ್ತೀರಾ, ಅಥವಾ ಮುಂದೆ ನಿಮ್ಮ ನಿರ್ಧಾರ ಅಥವಾ ಮುಂದಿನ ನಿಲುವು ಏನಿರುತ್ತೆ? ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ ಈಗ?
ಸರ್ಕಾರ ನಮ್ಗೆ ಈ ಒಂದು ಆ ಸಂಬಳದ ವಿಚಾರ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಕಾಯಮತಿ ವಿಚಾರದಲ್ಲಿ ಅವರು ವಿಳಂಬ ಧೋರಣೆ ತೋರಿದಲ್ಲಿ ನಾವು ನೌಕರರೆಲ್ಲ ಒಟ್ಟಾಗಿ ಒಂದು ನಿರ್ಣಯ ಮಾಡಿ ಮುಂದಿನ ಕ್ರಮಗಳನ್ನ ಕೈಗೊಳ್ಳೋದಕ್ಕೋಸ್ಕರ ಸಭೆ ಸೇರಿ ನಿರ್ಣಯವನ್ನು ಕೈಗೊಳ್ತೇವೆ ಸರ್. ಅದೇ ರೀತಿ ನಾವು ಆ ಸುಮಾರು ಎರಡು ವರ್ಷಗಳಿಂದ ಕಾಯ್ತಾ ಇದ್ದೀವಿ.
ಹ್ಮ್
ಹೋದಾಗೆಲ್ಲ ನಮ್ಗೆ ಸರ್ಕಾರ ಏನ್ ಹೇಳ್ತಾ ಇತ್ತು ಅಂತ ಹೇಳಿದ್ರೆ, ಗ್ಯಾರಂಟಿ ಯೋಜನೆಗಳಿದೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ನಂತರ ನಿಮ್ಮ ಭರವಸೆಯನ್ನ ಈಡೇರಿಸೋದಕ್ಕೆ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾನೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಆ ಸುಮಾರಷ್ಟು ಬಾರಿ ನಾವು ಆರೋಗ್ಯ ಇಲಾಖೆಯ ಆರೋಗ್ಯ ಮಂತ್ರಿಗಳನ್ನ ಮತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದಾಗ ಅವರು ಸಹ ಆ ಈ ವಿಚಾರವಾಗಿ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾನೆ ಇದ್ದಾರೆ.
ಹ್ಮ್
ಆದ್ರೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೇ ಇರೋದು ನಿಜವಾಗ್ಲೂ ವಿಷಾದನೀಯ ವಿಷಯ.
ಹ್ಮ್
ಹಾಗೆ ಎಲ್ಲಾ ನೌಕರರು ಇಪ್ಪತ್ತೆಂಟು ಸಾವಿರ ನೌಕರರು ಸಹ ಜಾತಕ ಪಕ್ಷಿಗಳಾಗಿ ಕಾಯ್ತಾ ಇದ್ದೀವಿ.
ಹ್ಮ್
ಯಾಕಂತೇಳಿದ್ರೆ ಈ ಇಲಾಖೆಯಲ್ಲಿ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ಹೆಚ್ಚು ನೌಕರರಿದ್ದಾರೆ. ಇನ್ನು ಇಪ್ಪತ್ತೈದು ವರ್ಷಗಳಿಂದ ಹೆಚ್ಚಿಗೆ ಕೆಲಸ ಮಾಡ್ತಿರೋಂಥವ್ರು ಇನ್ನೂ ತುಂಬಾ ಜನ ಇದ್ದಾರೆ.
ಒಟ್ಟು ಈ ಕಾರ್ಯಕ್ರಮ ಪ್ರಾರಂಭವಾದಾಗಿನಿಂದ ಇಪ್ಪತ್ತೈದು ವರ್ಷ ಆಯ್ತು ಕಾರ್ಯ ಕಾರ್ಯಕ್ರಮ ಪ್ರಾರಂಭವಾಗಿ. ಆವಾಗಿನಿಂದಲೂ ಸತತವಾಗಿ ಸಾರ್ವಜನಿಕರಿಗೆ ಸೇವೆಯನ್ನು ನೀಡ್ತಾನೆ ಬಂದಿದ್ದೀವಿ. ಸಂಬಳ ಕೊಡ್ತಾರೋ ಬಿಡ್ತಾರೋ, ಆದ್ರೆ ಸಮಾಜ ಚೆನ್ನಾಗಿರ್ಬೇಕು, ಸಾರ್ವಜನಿಕರ ಆರೋಗ್ಯ ಚೆನ್ನಾಗಿರ್ಬೇಕು ಅನ್ನೋ ಹಿತದೃಷ್ಟಿಯಿಂದ ನಮ್ಮ ಅಮೂಲ್ಯವಾದ ಸೇವೆಯನ್ನು ನೀಡ್ತಾನೆ ಬಂದಿದ್ದೀವಿ. ಆದ್ರೆ ಸರ್ಕಾರ ಇದನ್ನು ಯಾವುದು ಪರಿಗಣಿಸದಲೇ ವಿಳಂಬ ಧೋರಣೆ ತೋರಿ ನಮ್ಗೆ ತುಂಬಾ ಕಷ್ಟ ಕೊಡ್ತಾ ಇದೆ. ಅದ್ರ ಜೊತೆಗೆ ಪ್ರತಿ ತಿಂಗಳ ಸಂಬಳವನ್ನು ಸಹ ಸರಿಯಾಗಿ ಪಡೆಯದೆ ಅವನು ಬೇರೆಯವರಿಂದ ಬಡ್ಡಿಗೆ ಸಾಲ ಪಡೆದೋ ಅಥವಾ ಬ್ಯಾಂಕ್ಗಳಿಗೆ ಬಡ್ಡಿ ಕಟ್ಟಿಯೋ ಅವನು ತಗೊಳ್ಳೋ ಸಂಬಳನ ಆ ಬಡ್ಡಿಗೆ ಕಟ್ಟುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಸರ್.
ಇಪ್ಪತ್ತೆಂಟು ಸಾವಿರ ನೌ ಸಿಬ್ಬಂದಿ ನೌಕರರು ಅಂದ್ರೆ ಸೊ ಒಂದು ಕುಟುಂಬದ ಮೂರ್ನಾಲ್ಕು ಜನ ಅಂದ್ರೂ ಕೂಡ ಸುಮಾರು ಒಂದು ಲಕ್ಷ ಇಪ್ಪತ್ತು ಒಂದು ಲಕ್ಷ ಮೂವತ್ ಸಾವಿರ ಆ ಜನ ಅಂದ್ರೆ ಮೂವತ್ ಸಾವಿರ ಮಂದಿ ಒಂದ್ ರೀತಿಯಲ್ಲಿ ಬೀದಿಗೆ ಬಿದ್ದುವಂತದ್ದು ಅಥವಾ ಅತಂತ್ರ ಸ್ಥಿತಿಯಲ್ಲಿ ನಿರ್ಮಾಣ ಆಗುವಂತ ಪರಿಸ್ಥಿತಿಗೆ ಸರ್ಕಾರ ದೂಡ್ತಾ ಇದೆ.
ಹೌದು ಸರ್, ಹೆಚ್ಚು ಜನ ಇದೀವಿ ಸರ್. ಯಾಕಂತ ಹೇಳಿದ್ರೆ ತುಂಬಾ ಈ ಹಳ್ಳಿಗಳ ಕಡೆಯಲ್ಲಿ, ಪೇಟೆಗಳಲ್ಲಾದ್ರೆ ನಾವು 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 ನಮ್ಮ ಹೆಂಡತಿ ಮಕ್ಕಳು ಮಾತ್ರ ಇರ್ತೀವಿ. ಹಳ್ಳಿಗಳಲ್ಲಿ ಈ ಸಂಬಳವನ್ನು ಅವಲಂಬಿಸಿದಂತಹ ಕುಟುಂಬದಲ್ಲಿ ತಂದೆ ತಾಯಿಗಳಿರ್ಬೋದು, ಮಕ್ಕಳಿರ್ಬೋದು, ಅಜ್ಜ ಅಜ್ಜಿಯಂದಿರು, ಅಕ್ಕ ತಂಗಿಯರು ಇರ್ತಾರೆ, ಎಲ್ಲ ಇರ್ತಾರೆ. ನಾವು ಸರ್ಕಾರದ ನೌಕರರು ಅಂತ ಹೇಳಿ ಅವರೆಲ್ಲ ಪರಿಗಣಿಸಿರ್ತಾರೆ. ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ ಇರ್ತದೆ, ತುಂಬಾ ಚೆನ್ನಾಗಿದ್ದೀವಿ ಅಂತ ಅನ್ಕೊಂಡಿರ್ತಾರೆ. ಆದ್ರೆ ನಮ್ಮ ಪರಿಸ್ಥಿತಿಯನ್ನು ನಾವು ಯಾರ ಹತ್ರನೂ ಹೇಳ್ಕೊಳ್ಳೋ ರೀತಿಯ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಸರ್.
ಈಗ ನಿಮ್ಗೆ ವೇತನ ಸಿಗದೆ ನೀವು ಕುಟುಂಬದವನ್ನ ನಿಭಾಯಿಸುವಂತದ್ದು, ಮತ್ತೊಂದ್ ಕಡೆ ಆರೋಗ್ಯ ಕ್ಷೇತ್ರದಲ್ಲಿ ಬಂದು ಅವರ ಜನರ ಅನಾರೋಗ್ಯ ಸಂಬಂಧಪಟ್ಟ ಯಾರಿದ್ದಾರೆ ಅವ್ರನ್ನು ಕೂಡ ನೀವು ನೋಡ್ಕೊಳ್ಳುವಂಥದ್ದು, ಆರೋಗ್ಯವನ್ನು ಕೊಡುವಂಥದ್ದು ಇವೆಲ್ಲವೂ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಈಗ ಸರ್ಕಾರಕ್ಕೆ ನೀವು ಏನ್ ಹೇಳಕ್ ಬಯಸ್ತೀರಾ ಮೇಡಮ್?
ಸರ್, ಸರ್ಕಾರಕ್ಕೆ ಇದೆ ಸರ್ ಹೇಳೋದು, ಫಸ್ಟ್ ನೀವು ವೇತನ ಬಿಡುಗಡೆ ಮಾಡಿ, ಎಲ್ಲರ ಕಷ್ಟಕ್ಕೆ ನೀವು ದಯವಿಟ್ಟು ಸ್ಪಂದಿಸಿ.
ಹ್ಮ್ ಹ್ಮ್
ಅದಾಗಿದ್ಮೇಲೆ ದಯವಿಟ್ಟು ನೀವು ನಮ್ಮನ್ನ ಕಾಯಂ ಒಂದು ಅನುಮೋದನೆ ಕೊಟ್ಟು ಕಾಯಂ ಮಾಡಿ. ಯಾಕಂದ್ರೆ ಆ ಇದೇ ಒಂದು ಒಂದು ಕಾಯಂ ಆಗುತ್ತೆ ಅನ್ನೋ ಒಂದೇ ಒಂದು ಏನೋ ಒಂದು ಹಗಲ್ಗನಸು ಅಂತಾನೆ ಹೇಳ್ಬೋದು ಇದನ್ನ. ಇದನ್ನ ಇಟ್ಕೊಂಡು ಸತತವಾಗಿ ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ನಿಮ್ಮ ಇಲಾಖೆಯಲ್ಲೇ ದುಡಿತಾ ಇದ್ದಾರೆ, ನಿಮ್ಮ ಜನಕ್ಕೋಸ್ಕರನೇ ದುಡಿತಾ ಇರೋದು ಸರ್, ಇನ್ಯಾರಿಗೂ ಅಲ್ಲ, ಹೊರ ರಾಜ್ಯದವ್ರಿಗೋಸ್ಕರ ದುಡಿತಾ ಇಲ್ಲ ನಾವು, ದುಡಿತಾ ಇರೋದೇ ನಿಮ್ಮ ನಿಮ್ಮ ಒಂದು ಜನರಿಗೋಸ್ಕರ. ನಾವು ಸಹ ನಿಮ್ಮ ವೋಟರ್ಸೇ ಅಲ್ವಾ ಸರ್?
ಹಾ ಹ್ಮ್
ಹಂಗಾಗಿ ಸೊ ನಮ್ಗೆ ನೀವು ಒಂದು ಅನುಕೂಲ ಕೇಳ್ದಾಗ ಹೇಳ್ತಾರೆ, ಹೌದು ನಾವು ಭರವಸೆ ಕೊಟ್ಟಿದೀವಿ, ಈಡೇರಿಸ್ತೀವಿ ನಿಮ್ಗೆ, ನಿಮ್ಗೆಲ್ಲೂ ನಾವು ಅನ್ಯಾಯ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಎಷ್ಟು ವರ್ಷ ಕಾಯೋಣ ಸರ್? ಈಗ ಆಲ್ರೆಡಿ ಎರಡು ವರ್ಷ ಆಗೋಗಿದೆ, ಸರ್ಕಾರ ಬಂದು ಎರಡು ವರ್ಷ ಆಗಿದೆ, ಎಷ್ಟೊಂದು ಅವ್ರ ಭಾಗ್ಯಗಳನ್ನೆಲ್ಲ ಕೊಡ್ತಿದ್ದಾರೆ. ಆದ್ರೆ ಈ ಇಲಾಖೆಯಲ್ಲಿ ತುಂಬಾ ಜನ ಮಹಿಳೆಯರಿದ್ದೀವಿ.
ಹೌದು.
ಮಹಿಳೆಯರಿಗಾದಂತ ಕೆಲವೊಂದು ನಮ್ಮ ಇವಾಗ ಹೆಂಗಾಗುತ್ತೆ ಸರ್ ಅಂದ್ರೆ, ಒಂದು ಸೇರಿರೋ ಜಾಗದಲ್ಲಿ ನಾವು ಕುಟುಂಬದಾಗ ನಾವು ಕಾಂಟ್ರಾಕ್ಟ್ ಅಂತ ಹೇಳ್ಕೊಳ್ಳೋಕು ನಮ್ಗೊಂದ್ ಕೆಲವೊಂದ್ಸರಿ ನಾಚಿಕೆ ಆಗುತ್ತೆ.
ಯಾಕೆ ಅಂತ ಅಂದ್ರೆ ಆ ಇಷ್ಟು ಕಡಿಮೆ ಸಂಬಳ ತಗೋತಿದ್ದಾರೆ, ಇಷ್ಟು ಇದ್ ಮಾಡ್ತಿದ್ದಾರೆ ಅನ್ನೋದು ಆ, ಒಂದು ಅಪಹಾಸ್ಯಕ್ಕೆ ಒಳಗಾಗ್ತೀವಿ ನಾವು. ಅದೊಂದಿದೆ ಸರ್. ಮತ್ತೆ ಎಲ್ಲಾ ಕಡೆನೂ ಆಮೇಲೆ ಇಲ್ಲೂ ಸಹ ಧೋರಣೆಗಳು ನಡೆಯುತ್ತೆ. ಕೆಲವೊಂದು ಆಫೀಸ್ಗಳ ಮಟ್ಟದಲ್ಲಿ, ಕೆಲಸ ಮಾಡೋ ಮಟ್ಟದಲ್ಲೂ ಸಹ ನಮಗೆ ಕೆಲವೊಂದು ಧೋರಣೆಗಳು ನಡೀತವೆ, ಆ ಹೀಯಾಳ್ಸೋದು ಇದೆಲ್ಲಾನು ಇರುತ್ತೆ ಸರ್. ಇದನ್ನೆಲ್ಲಾನು ಇದೆಲ್ಲದಕ್ಕೂ ಒಂದು ಶಾಶ್ವತವಾದ ಪರಿಹಾರ ಅಂತಂದ್ರೆ ಸರ್ ಕಾಯಮಾತಿ. ಅದನ್ನ ಸರ್ಕಾರ ಮಾಡೇ ಮಾಡೇ ಮಾಡುತ್ತೆ ಅನ್ನೋ ಭರವಸೆ ನನಗಿದೆ. ಆದ್ರೆ ಆದಷ್ಟು ಬೇಗ ಮಾಡ್ಲಿ ಅಂತ ನಾನು ಕೇಳ್ಕೊತೀನಿ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನಮ್ಗೆ ಏನು ಬೇಕಾಗಿದೆಯೋ ಒಂದು ಆ, ವೇತನ, ಇದನ್ನ ಪಾವತಿ ಮಾಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ನೀವು ಆಗ್ಲೇ ಒಂದು ಮಾತನ್ನ ಹೇಳಿದ್ರಿ, ಈಗ ಮಕ್ಕಳಿಗೆ ಶಿಕ್ಷಣ ಕೊಡಿಸುವಂತದ್ದು, ಫೀಸ್, ಈಗ ಸ್ಕೂಲ್ ಅಡ್ಮಿಷನ್ ಶುರುವಾಗಿರುವಂತದ್ದು, ಮನೆಗೆ ಸಂಬಂಧಪಟ್ಟಂತೆ ದಿನಸಿ ಸಂಬಂಧ ಇವೆಲ್ಲವೂ ಕೂಡ ಇರುವಂತ ಹಿನ್ನೆಲೆಯಲ್ಲಿ ಸುಮಾರು ಜನ ಮಹಿಳೆಯರು ಹೇಳ್ಕೊಳ್ಳಲಾಗದಂತಹ ಆ ಕಷ್ಟವನ್ನು ಅನುಭವಿಸ್ತಾ ಇರುವಂತದ್ದು.
ಹಾ ಸರ್.
ಆ ನಿಮ್ಮ ನಿಮ್ಮ ಸಬಾರ್ಡಿನೇಟ್ಸ್, ನಿಮ್ಮ ಒಂದು ಕೊಲೀಗ್ಸ್ ಎಲ್ಲ ಈ ರೀತಿ ನಿಮ್ ಜೊತೆ ಮಾತಾಡ್ತಾ ಇರ್ತಾರೆ, ತುಂಬಾ ಕಷ್ಟ ಆಗ್ತಾ ಇದೆ ಜೀವನ ನಡೆಸೋದಕ್ಕೆ, ಈ ರೀತಿ ಮೂರ್ ತಿಂಗಳು ಸಂಬಳ ಇಲ್ಲ ಅಂತಂದ್ರೆ.
ಅದೇ ಅದೇನೆ ಸಂಬಳ ಇಲ್ಲದೆ ಜೀವನ ನಡೆಸೋದು ಹೆಂಗಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಸರ್. ಯಾಕಂದ್ರೆ ನಾವು ಆ, ಯಾವ್ದೇ ರೀತಿ ಒಂದು ರೂರಲ್ ಸೈಡ್ ಅಲ್ಲಿ ಎಲ್ಲೋ ಒಂದ್ ಕಡೆ ಸೊಪ್ಪು ಸದೆ ತಿನ್ಕೊಂಡು ಅಂತ ಆ, ನಾವು ಜೀವನ ನಡೆಸುವಂತ ಸಾಮಾನ್ಯ ಜನಗಳು ಅಲ್ಲ. ಯಾಕಂದ್ರೆ ಅವ್ರಿಗೆ ತುಂಬಾ ಖರ್ಚಿರುತ್ತೆ ಡೈಲಿ. ಏನೂ ಗೊತ್ತಿಲ್ದೇನೆ ಓದ್ದೇನೆ ಆ, ಹಳ್ಳಿಗಳ ಕಡೆ ಬದುಕೋರಿಗೆ ಅವ್ರಿಗೆ ತುಂಬಾ ಖರ್ಚುಗಳಿರ್ತದೆ. ಆದ್ರೆ ನಾವು ನಿಮ್ಮ ಒಂದು ಒಂದು ಒಂದೊಳ್ಳೆ ಸೊಸೈಟಿಲಿ ಬದುಕ್ತಾ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯನ ಕೊಡ್ಬೇಕು ಅಂತ ರೂಪಿಸ್ಬೇಕು ಅನ್ಕೊಂಡು ಎಲ್ಲನೂ ಒಂದು ಪ್ರತಿ ಒಂದನ್ನು ಸಹ ನಾವು ಕೊಂಡ್ಕೋತೀವಿ. ಇಲ್ಲಿ ಕಾಸು ಕೊಟ್ಟು ಕೊಂಡ್ಕೊಳ್ಳೋದ್ರಿಂದ ಅದು ತುಂಬಾನೇ ಕಷ್ಟ ಆಗುತ್ತೆ ಸರ್. ಸ್ಯಾಲರಿ ಇಲ್ಲದೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ನಾವು. ಯಾಕಂದ್ರೆ ಮ- ಇವಾಗ ಹೇಳ್ಬೋದು ಕೆಲವರು, ಯಾಕೆ ಮನೇಲಿ ಯಾರು ದುಡಿಯಲ್ವಾ, ಮಾಡಲ್ವಾ, ನಿಮ್ದೇ ಸಂಬಳ ನೆಚ್ಕೊಂಡಿದಾರ ಅಂತ ಹೇಳ್ತಾರೆ. ಆದ್ರೆ ಅವ್ರದೇ ಆದ ಅವ್ರ ಕಮಿಟ್ ಇರುತ್ತೆ, ನಮ್ದೇ ಆದ ನಮ್ ಕಮಿಟ್ಮೆಂಟ್ ನಮ್ಗಿರುತ್ತೆ ಸರ್.
ಯಾರು ಕೂಡ ಹಂಗ ಹೇಳಕ್ ಸಾಧ್ಯನೇ ಇಲ್ಲ ಮೇಡಮ್.
ಪ್ರತಿಯೊಬ್ಬರಿಗೂ ಇರುತ್ತೆ.
ಒಂದು ನೀವು ಅಂದ್ರೆ ನೀವು ಬಹಳ ಪ್ರಮುಖವಾದಂತ ಸ್ಥಾನದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತದ್ದು, ಬಹಳ ಪ್ರಮುಖವಾದಂತ ಹುದ್ದೆಯಲ್ಲಿ ಇರುವಂತದ್ದು. ಯಾಕಂದ್ರೆ ಅನಾರೋಗ್ಯಕ್ಕೆ ಉಂಟಾದ ಸಂದರ್ಭ ಬಂದಂತ ಸಂದರ್ಭದನ್ನ ರೋಗಿಗಳನ್ನ ನೀವು ಪರೀಕ್ಷೆ ಮಾಡಿ ಅದಕ್ಕೆ ಚಿಕಿತ್ಸೆ ಕೊಡುವಂತ ಏನು ಆ ಒಂದು ಹುದ್ದೆಯಲ್ಲಿ ಇರುವಂತದ್ದು.
ಹೌದು
ಸೊ ಆಮೇಲೆ ಅದರ ಜೊತೆಗೆ ಬೇರೆಯವರ ಕುಟುಂಬ ಕುಟುಂಬದಲ್ಲಿ ಬೇರೆಯವರು ಇದ್ದಾರೋ ಇಲ್ಲವೋ ಅದು ಸೆಕೆಂಡ್ರಿ. ಆದ್ರೆ ನೀವು ಮಾನವೀಯತೆ ಜೊತೆಗೆ ಸರ್ಕಾರದ ಜವಾಬ್ದಾರಿ ಕೂಡ, ಯಾಕಂದ್ರೆ ಕರೋನಾದಂತಹ ಸಮಯದಲ್ಲಿ ದೇವರ ರೀತಿಯಲ್ಲಿ ಕೆಲಸ ಮಾಡಿರುವಂತದ್ದು.
ಹೌದು
ಸೊ ನಿಮಗೆ ಮೂರ್ ತಿಂಗಳ ಸಂಬಳ ಕೊಡ್ತಾ ಇಲ್ಲ ಅಂತಂದ್ರೆ ನಿಜ ಕೂಡ ಕರು ಚುರು ಚುರುಕ್ ಅನ್ನುತ್ತೆ, ಯಾಕೆ ಹಿಂಗ್ ಮಾಡ್ತಾ ಇದಾರೆ ಅನ್ನೋದು.
ಹೌದು ಸರ್. ಹೌದು ಸರ್. ಸರ್, ಕೊರೋನಾ ಟೈಮಲ್ಲಿ ಇಡೀ ಫ್ಯಾಮಿಲಿನೇ ಬೇರೆ ಕಡೆ ಶಿಫ್ಟ್ ಮಾಡಿ ಇಪ್ಪತ್ ಇಪ್ಪತ್ತು ದಿವಸ ಡ್ಯೂಟಿ ಮಾಡಿ ಹತ್ತು ದಿವಸ ಕ್ವಾರಂಟೈನ್ ಆಗಿ ತರ್ಟಿ ದಿವಸ ತರ್ಟಿ ಡೇಸ್ ನಮ್ ಫ್ಯಾಮಿಲಿನ ನೋಡದೆ ಡ್ಯೂಟಿ ಮಾಡಿದ್ವಿ.
ಹ್ಮ್ ಹ್ಮ್
ಪ್ರತಿ ಪ್ರತಿ ಒಂದು ಒಂದು ಮೂರ್ ಮೂರ್ ತಿಂಗಳಿಗೆ ಒಂದ್ಸಲ. ಯಾಕಂದ್ರೆ ರೊಟೇಷನ್ ಮಾಡ್ತಿದ್ವಿ ನಾವು ಡ್ಯೂಟಿನ.
ಹ್ಮ್
ಸೊ ಅವಾಗನೂ ಇದೇ ತರ ಪ- ಅವಾಗೂನು ಪರಿಸ್ಥಿತಿ ಹಿಂಗೆ ಆಗಿತ್ತು. ಆದ್ರೆ ನಾವು ಈ ಇದನ್ನ ಯಾಕೆ ನೀವು ಪರಿಗಣನೆ ಮಾಡ್ತಾ ಇಲ್ಲ? ಇವಾಗ ಇಡೀ karnataka ದಲ್ಲಿ ಜಾಸ್ತಿ ಎನ್ ಎಚ್ ಎಂ ಸ್ಟಾಫ್ ವರ್ಕ್ ಮಾಡ್ತಾ ಇರೋದು. Once N H M staff ಏನಾದ್ರು ವರ್ಕ್ ನಿಲ್ತು ಅಂತಂದ್ರೆ ಎಷ್ಟು ಹ್ಯಾಂಪರ್ ಆಗುತ್ತೆ ಆರೋಗ್ಯ ಇಲಾಖೆಗೆ.
ಮೆಜಾರಿಟಿ ನಮ್ಮಲ್ಲಿ ಎನ್ ಎಚ್ ಎಂ ಎಂಪ್ಲಾಯೀಸ್ work ಮಾಡ್ತಾ ಇರೋದು. ಒನ್ಸ್ ಏನಾದ್ರು ಯಾರು ಒಂದು ದಿನ ಒನ್ ಅವರ್ ಸಾಕು ಸರ್ ಸ್ಟಾಪ್ ಮಾಡಿದ್ರೆ, ಇಡೀ ಎನ್ ಎಚ್ ಎಂ ಪೂರ್ತಿ ಸ್ಟಾಪ್ ಮಾಡಿದ್ರೆ ತುಂಬಾನೇ ಹೊಡೆತ ಬೀಳುತ್ತೆ ಆರೋಗ್ಯ ಇಲಾಖೆಗೆ. ಆದ್ರೆ ಯಾರು ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಮಾನವೀಯತೆಯಿಂದ ಮಾಡಬಾರ್ದು ಅಂತೇಳಿ, ನಮ್ಮಿಂದಾಗಿ ಜನಗಳಿಗೆ ತೊಂದರೆ ಆಗ್ಬಾರ್ದು, ರೋಗಿಗಳಿಗೆ ತೊಂದರೆ ಆಗ್ಬಾರ್ದು ಅನ್ನೋದು ಎಲ್ಲರ ಉದ್ದೇಶ. ಆದ್ರೆ ಇದನ್ನ ಸರ್ಕಾರ ಪರಿಗಣನೆ ಮಾಡ್ಬೇಕು, ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡಿ ಬೇಗ ನಮಗೊಂದು ಸ್ಯಾಲ್ರಿನ ಬಿಡುಗಡೆ ಮಾಡ್ಬೇಕು ಅಂತ ಕೇಳ್ಕೊತೀನಿ ಸರ್.
ಅಶ್ವಥ್ ಸರ್, ಸರ್ ಈಗ ಒಂದು ನೀವು ಮಾನವೀಯತೆ ದೃಷ್ಟಿಯಿಂದ ಒಂದು ಭಾಗ ಆದ್ರೆ, ಮತ್ತೊಂದ್ ಕಡೆ ಈಗ ಮುಂದಿನ ನೀವೆಷ್ಟು ದಿನ ಇದೇ ರೀತಿ ನೀವು ಸಹಿಸ್ಕೊಂಡು ಹೋಗ್ತೀರಾ ಅಥವಾ ಮುಂದೆ ನಿಮ್ಮ ನಿರ್ಧಾರ ಏನು, ನೀವೇನ್ ಕ್ರಮ, ಮುಂದಿನ ನಿಮ್ಮ ನಿಲುವೇನಿರುತ್ತೆ?
ಸರ್, ಇವಾಗ ನಮ್ಮ ಎಲ್ಲಾ ವೃಂದಗಳ ಸಂಘಗಳಿದಾವೆ. ಎಲ್ಲಾ ವೃಂದಗಳ ಸಂಘಗಳ ಪ್ರಮುಖರನ್ನ ಕರೆದು ಇದರ ವಿಚಾರವಾಗಿ ನಾವು ಚರ್ಚೆ ಮಾಡಿ ಮುಂದಿನ ಕ್ರಮದ ಬಗ್ಗೆ ಸರ್ಕಾರಕ್ಕೂ ನಾವು ತಿಳಿಸ್ತೀವಿ. ಮತ್ತೆ ನೌಕರರಲ್ಲೂ ಸಹ ನಾವೆಲ್ಲ ಒಮ್ಮತದಿಂದ ಇದಕ್ಕೆ ಯಾವುದೇ ರೀತಿ ಸೂಕ್ತ ಪರಿಹಾರವನ್ನ ಕಂಡುಕೊಳ್ಳಬೇಕು ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ನೌಕರರೆಲ್ಲ ಸೇರಿ ತೀರ್ಮಾನ ಮಾಡ್ತೀವಿ ಸರ್.
ಈಗ ಬೇರೆ ಯಾವುದೇ ಕ್ಷೇತ್ರದಲ್ಲಾದ್ರೂ ಕೂಡ ಕೆಲಸ ಸ್ವಲ್ಪ ದಿನ ಸ್ಟಾಪ್ ಆದ್ರೆ ಸಹಿಸ್ಕೊಳ್ಬೋದು. ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಸ್ಟಾಪ್ ಆದ್ರೆ ಖಂಡಿತ ಕೂಡ ಅದನ್ನ ನೀವು ನಿಭಾಯಿಸೋದಕ್ಕೂ ಮತ್ತೆ ಊಹೆ ಮಾಡ್ಕೊಂಡು ಕೂಡ ಕೂಡ ಕಷ್ಟ ಆಗುತ್ತೆ. ಅಷ್ಟರ ಮಟ್ಟಿಗೆ ಅದು ಆ ಸಮ ಈ ಒಂದು ಸಮಾಜದಲ್ಲಿ ಬಹಳ ಪ್ರಮುಖವಾಗಿರುವಂತಹ ಉದ್ಯೋಗ ಅಥವಾ ಪ್ರಮುಖವಾಗಿರುವಂತಹ ವೃತ್ತಿ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ನೀವೇನೋ ಸರ್ಕಾರಕ್ಕೆ ಏನಾದ್ರು ಗಡುವೇನಾದ್ರೂ ಕೊಡ್ತೀರಾ? ಸೊ ಇಂಥ ದಿನದೊಳಗಡೆ ನೀವೇನಾದ್ರು ಕೂಡ ವೇತನ ಬಿಡುಗಡೆ ಮಾಡಿಲ್ಲ ಅಂದ್ರೆ, ಕಾಯಮತಿ ಮಾಡಿಲ್ಲ ಅಂದ್ರೆ ಮುಂದಿನ ನಿರ್ಧಾರ ಅಂತ ಏನಾದ್ರು ಗಡುವು ಕೊಡ್ತೀರಾ ಅಥವಾ ಮತ್ತೊಮ್ಮೆ ಏನಾದ್ರು ಮಾತುಕತೆ ಮಾಡ್ತೀರಾ, ಸಭೆ ಮಾಡ್ತೀರಾ?
ಸರ್, ಮನವಿಗಳನ್ನ ಕೊಡ್ತಾ ಇದ್ದೀವಿ. ಮತ್ತೆ ಇವತ್ತಾದ್ರೂ ಸಹ ನಾವು ಆ, ಪತ್ರ ಮುಖೇನ ನಾವು ಮೇಲಧಿಕಾರಿ ಮತ್ತೆ ಸಚಿವರನ್ನ ಭೇಟಿ ಮಾಡೋರಿದ್ದೀವಿ, ಹಾಗೆ ಮುಖ್ಯಮಂತ್ರಿ ಭೇಟಿ ಮಾಡಿದ್ದೀವಿ.
ಹ್ಮ್
ಹಿಂದೆ ವಿಚಾರ ಅಲ್ಲ, ಬರೀ ಸಂಬಳದ ವಿಚಾರ ಅಲ್ಲದೆ ಇಲಾಖೆಯಲ್ಲಿ ಹಲವಾರು ನೌಕರರು ವಜಾ ಮಾಡ್ತಾ ಇದ್ದಾರೆ.
ಹ್ಮ್
ಈ ಎಲ್ಲವನ್ನ ನಾವು ಮುಖ್ಯಮಂತ್ರಿಗಳ ಮತ್ತು ಆರೋಗ್ಯ ಮಂತ್ರಿಗಳ ಸಮ್ಮುಖದಲ್ಲಿ ಚರ್ಚೆ ಮಾಡಿ ಇದಕ್ಕೊಂದು ಸೂಕ್ತ ಪರಿಹಾರವನ್ನ ಆ ತೆಗೆದುಕೊಳ್ಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡೋರಿದ್ದೀವಿ.
ಹ್ಮ್
ಮತ್ತೆ ಅವರಿಗೆ ನಮ್ಮ ಸಂಘದ ಆ ವಿಚಾರಗಳನ್ನ ಮತ್ತು ಸಂಘಕ್ಕೆ ಭರವಸೆ ಕೊಟ್ಟಿರುವಂತಹ ಅವರ ವಿಚಾರಗಳನ್ನ ನಾವು ಅವ್ರ ಮುಂದೆ ಇಡ್ತಾ ಇದ್ದೀವಿ. ಕಳೆದ ನಲವತ್ತು ದಿನಗಳ ಮುಷ್ಕರದ ಸಂದರ್ಭದಲ್ಲಿ ಮಾನ್ಯ ದಿನೇಶ್ ಗುಂಡೂರಾವ್ ಅವರೇ ನಮ್ಮ ವೇದಿಕೆಯಲ್ಲಿ ಬಂದು ನಿಮ್ಮ ಸೇವೆಯನ್ನು ಕಾಯಂ ಮಾಡಲೇಬೇಕು, ಯಾಕಂತ ಹೇಳಿದ್ರೆ ನೀವೆಲ್ಲ ಆ ಮೆರಿಟ್ ಮತ್ತು ಜ್ಯೇಷ್ಠತಾ ಪಟ್ಟಿಯಲ್ಲಿ ನೀವು ಬಂದಿರುವಂತವ್ರು, ಹಾಗೂ ನೀವು ಕಾಯಂ ಮಾಡೋದಕ್ಕೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಮಾಡ್ತಾ ಇರೋದು ನಿಜವಾಗ್ಲೂ ಅನ್ಯಾಯ. ಹಾಗೂ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ವೇದಿಕೆಗೆ ಬಂದು ಯಾರಾದ್ರೂ ನಿಮ್ಮ ಮನವಿಯನ್ನು ಸ್ವೀಕರಿಸಿದ್ರೆ ಆ ಸರ್ಕಾರಕ್ಕೆ ಕಣ್ಣು ಇಲ್ಲ, ಕಿವಿ ಇಲ್ಲ, ಹೃದಯ ಇಲ್ಲ ಅಂತ ಹೇಳಿದ್ರು. ಇವೆಲ್ಲ ವಿಚಾರಗಳನ್ನ
ಅಂದ್ರೆ ಈ ಹಿಂದೆ ಈ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನೀವು ಪ್ರತಿಭಟನೆ ಮಾಡಿದಾಗ ಇದೇ ದಿನೇಶ್ ಗುಂಡೂರಾವ್ ಅವರು ಮತ್ತೆ ಇದೇ ಡಿ ಕೆ ಶಿವಕುಮಾರ್ ಅವರು ಪ್ರತಿಪಕ್ಷದಲ್ಲಿದ್ರು. ಆಗ ಅವ್ರು ಬಂದಿದ್ರು ಆ ಪ್ರತಿಭಟನಾ ಸ್ಥಳಕ್ಕೆ.
ನಮ್ಮ ನಮ್ಮ ವೇದಿಕೆಗೆ ಬಂದು ಅವರೇ ಹೇಳಿದ್ದಾರೆ ಈ ಮಾತುಗಳನ್ನ.
ಹ್ಮ್ ಹಾ ಈಗ ಅವರೇ ರೂಲಿಂಗ್ ಗೌರ್ಮೆಂಟ್ ಅಲ್ಲಿ ಇರುವಂತದ್ದು, ಅವರೇ ಅವರೇ ಇವಾಗ ಆಡಳಿತ ಪಕ್ಷದಲ್ಲಿ ಇರುವಂತದ್ದು.
ಹಾಗಾಗಿ ನಾವು ಹೌದು ಸರ್.
ಹ್ಮ್
ಹಾಗಾಗಿ ನಾವು ಅವರನ್ನ ಭೇಟಿ ಮಾಡಿದಾಗ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಹೌದು ನಾನು ನಿಮ್ಮ ವೇದಿಕೆಗೆ ಬಂದಿದ್ದೆ, ನಿಮ್ಮ ಕೆಲಸವನ್ನು ಮಾಡ್ಕೊಡ್ತೀನಿ ಅಂತ ಹೇಳಿ ಅವರು ಸಹ ಪತ್ರವನ್ನು ಕೊಟ್ಟಿದ್ದಾರೆ.
ಹ್ಮ್
ನಮ್ಮ ಕಡತವನ್ನು ತಕ್ಷಣದಲ್ಲೇ ನೀವು ಆ, ಮಂಡಿಸಬೇಕು ಅಂತ ಹೇಳಿ ನಮ್ಮ ಕಾಯಮಾತಿ ವಿಚಾರವನ್ನ ಸಚಿವ ಸಂಪುಟದಲ್ಲಿ ಮಂಡಿಸಬೇಕು ಅನ್ನೋ ವಿಚಾರವನ್ನು ಸಹ ಹೇಳಿದ್ದಾರೆ.
ಈ ಮುಂದೆ ಯಾವ ಸಭೆ ಸೇರ್ತಾ ಇದೀರಿ ಸರ್? ಈ ಮುಂದೆ ಯಾವ ಸಭೆ ಸೇರ್ತಾ ಇದ್ದೀರಾ?
ಆ ಮುಂದಿನ ಇವತ್ತಿನ ನಾವು ಈ ತೀರ್ಮಾನವನ್ನ ನಿರ್ಧಾರ ಮಾಡೋದಕ್ಕೆ ನಾಳೆ ಸಂಜೆ ನಾವು ಝೂಮ್ ಸಭೆ, ಝೂಮ್ ಮೀಟಿಂಗ್ ಮಾಡೋದ್ರ ಮುಖಾಂತರ ಮುಂದಿನ ದಿನಾಂಕವನ್ನ ನಾವು ನಿಶ್ಚಯ ನಿರ್ಧಾರ ಮಾಡ್ತೀವಿ ಸರ್.
Thank you sir, ತುಂಬಾ ಧನ್ಯವಾದ ಬಂದ್ ಏನು ಈ ಒಂದು ಸಂದರ್ಶನದಲ್ಲಿ ಪಾಲ್ಗೊಂಡಿದ್ದಕ್ಕೆ. ಒಂದಂತೂ ಸತ್ಯ ವೀಕ್ಷಕರೇ, ಏನ್ ಜನಪ್ರತಿನಿಧಿಗಳು, ಎಂ ಎಲ್ ಎಗಳು, ಶಾಸಕರು, ಸಚಿವರು ಎಲ್ಲರೂ ಕೂಡ ತಮ್ ಒನ್ ಟು ಡಬಲ್ ಸಂಬಳವನ್ನ ಒಂದೇ ದಿನದಲ್ಲಿ ಸದನದಲ್ಲಿ ಪಾಸ್ ಮಾಡೋ ಮೂಲಕ ಅವರ ಒಂದು ಬೇಡಿಕೆ ಬೇಡಿಕೆಗಳನ್ನು ಈಡೇರಿಸ್ಕೊಂಡ್ರು. ಆದ್ರೆ ಎಲ್ಲರ ಆರೋಗ್ಯವನ್ನ ಕಾಪಾಡ್ತಿರುವಂತಹ ಇಪ್ಪತ್ತೆಂಟು ಸಾವಿರ ಸುಮಾರು ಒಳಗುತ್ತಿಗೆ ನೌಕರರ ಸಂಬಳವನ್ನ ಬಿಡುಗಡೆ ಮಾಡೋದಕ್ಕೆ, ಸಂಬಳ ವೇತನ ಹೆಚ್ಚಳದಲ್ಲಿ ಕೆಲಸ ಮಾಡಿರುವಂತಹ ವೇ ಸಂಬಳವನ್ನ ಕೂಡ ಅವರು ಬಿಡುಗಡೆ ಮಾಡೋದಕ್ಕೆ ಮೂರ್ ತಿಂಗಳ ಕಾಲಾವಕಾಶ ತೆಗೆದುಕೊಳ್ತಾ ಇರ್ತದೆ. ಅದು ಏನೇ ಸಮಸ್ಯೆ ಇರ್ಲಿ, ಮೊದಲು ಇವರಿಗೆ ಸಂಬಳ ಬಿಡುಗಡೆ ಮಾಡಬೇಕು. ಇದು ಆ ಫೆಡರಲ್ karnataka ದಿಂದ ಆಗ್ರಹ ಆಗಿರುವಂತದ್ದು. ಮತ್ತು ಜೊತೆಗೆ ಇದಕ್ಕೆ ಆ ಈಗಾಗಲೇ ಕೂಡ ಶೀಘ್ರದ ಸಭೆ ಸೇರಿ ನಿರ್ಧಾರ ಕೈಗೊಳ್ತೀವಿ, ಮುಂದಿನ ನಿರ್ಧಾರ ಕೈಗೊಳ್ತೀವಿ ಅಂತ ಹೇಳುವ ಮೂಲಕ ಒಂದು ಸಂದೇಶವನ್ನು ಕೂಡ ಈ ನಾವು ಏನು ಈ ನೌಕರರ ಸಂಘ ಕೂಡ ರವಾನೆ ಮಾಡಿರುವಂತದ್ದು. ನೋಡ್ಬೇಕು, ಸರ್ಕಾರ ಆ ಈ ಈ ಒಂದು ಡಿಮ್ಯಾಂಡ್ಗೆ ಪೂರೈಕೆ ಮಾಡುತ್ತಾ ಅಥವಾ ಸಭೆ ಈ ನಿರ್ಧಾರ ಕೈಗೊಳ್ಳೋಕ್ಕಿಂತ ಮುಂಚೆ ಸರ್ಕಾರ ಎಚ್ಚೆತ್ಕೊಳ್ಳುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.